Hi friends, welcome to my new vlog. ಇವತ್ತು ಸಿಟಿಗೆ ಹೋಗ್ತಾ ಇದ್ದೀವಿ. ಆನಂದ ಫೋನ್ ಮಾಡಿದ್ದ, ರತ್ನ ಕೂಡ ಬರ್ತಾ ಇದ್ದಾಳೆ ಜೊತೆಗೆ. ತನ್ವಿಗೆ ಬಟ್ಟೆ ತಗೋಬೇಕಿತ್ತು, ಹಾಗಾಗಿ ನಾವು ಕೂಡ ಸಿಟಿಗೆ ಹೋಗ್ತಾ ಇದ್ದೀವಿ. ಮೋಹಿತ್ಗೆ ಸ್ವಲ್ಪ ಹುಷಾರಿಲ್ಲ, ರಾತ್ರಿಯಿಂದ ಸ್ವಲ್ಪ ಮೈಕೈ ನೋವು ತಲೆನೋವು ಅಂತಿದ್ದಾನೆ. ಮನೇಲೇ ಇರು ಅಂದರೆ ನಾನು ಬರ್ತೀನಿ ಅಮ್ಮ ಅಂತ ಹೇಳಿ ಅವನು ಕೂಡ ಹೊರಟು ನಿಂತಿದ್ದಾನೆ. ಗಾಡೀಲೇ ಹೋಗಿದ್ದು ಬೇಗ ಬರೋಣ ಅಂತ ಹೇಳಿ ಹೇಳ್ದ. ಸರಿ ಅಂತೇಳಿ ನಾವು ಕೂಡ ಇವಾಗ ಹೊರಟಿದ್ದೀವಿ.
ತಿಂಡಿಗೆ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು. ನಾವು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೊರಟ್ವಿ. ಗಾಡಿಗೆ ಪೆಟ್ರೋಲ್ ಹಾಕ್ಸೋಣ ಅಂತೇಳಿ ಪೆಟ್ರೋಲ್ ಬಂಕ್ ಹತ್ರ ಬಂದೆ. ಅಲ್ಲಿ ಏನಕ್ಕೋ ಗಲಾಟೆ ಆಗ್ತಿತ್ತು, ಜನ ಕೂಡ ತುಂಬಾ ಸೇರಿದರು. ಗಲಾಟೆ ಎಲ್ಲ ಕಡಿಮೆ ಆದಮೇಲೆ ಜನ ಎಲ್ಲ ಸ್ವಲ್ಪ ಹೋದರು. ಆಮೇಲೆ ನಾನು ಕೂಡ ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ಹೊರಟೆ.
ಬಿಸಿಲಲ್ಲಿ ಪಾಪನ ಕರ್ಕೊ ಬಂದಿದ್ದೀರಲ್ಲ, ಹೊಸಿ ಬಿಸಿಲ ಮಲಗ್ಬಿಟ್ಟವಳೆ, ಮನಗೈತೆ ಪಾಪ ಮಗ.
ಬಟ್ಟೆ ತಗೊಳ್ಳೋದಕ್ಕೆ ಅಂತೇಳಿ ಕಾಂಪ್ಲೆಕ್ಸ್ ಒಳಗಡೆ ಹೋಗ್ತಾ ಇದ್ವಿ. ರತ್ನ ಒಂದು ಆಪ್ ತಗೋಬೇಕು ಅಂತೇಳಿ ಒಂದು ಆಪ್ ಕೂಡ ತಗೊಂಡ್ಲು. ಅಲ್ಲಿಂದ ನಾವು ಕಾಂಪ್ಲೆಕ್ಸ್ ಒಳಗಡೆ ಬಂದ್ವಿ. ಇಲ್ಲಿ ಮಕ್ಕಳ ಬಟ್ಟೆಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಪ್ರತಿ ಸರಿ ಬಂದಾಗಲೂ ಕೂಡ ಇಲ್ಲೇ ತಗೊಳ್ಳೋದು. ಫ್ರೆಂಡ್ಸ್, ಯಾರು ವಿಡಿಯೋನ ಹಾಗೆ ನೋಡ್ತಿರ್ತೀರ, ದಯವಿಟ್ಟು ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ.
ಏನು ಸೈಜ್ ಸಾಕು
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಥರ ಬೇಕಾ? ಆ ಥರ ಬೇಡ, ಟ್ರೆಡಿಷ್ನಲ್ಲು ಫ್ಯಾನ್ಸಿಯಾಗಿ ನೋಡೋದ ಇದು. ಎಷ್ಟಿದು ಪ್ರೈಸು?
890 ಡಿಸ್ಕೌಂಟ್ ಲೆಗಿನ್ಸ್ ಬರುತ್ತೆ 3 ಪೀಸ್.
890. ದೊಡ್ಡದಾಗ್ತದೆ ಒಳಗೆ.
ಬರೀ ಫ್ರಾಕ್ ಥರನೇ ಹಾಕ್ಬೋದು.
ಹೌದು, ಇಲ್ಲ ತಗೊಳ್ಳೋದ. ತನ್ವಿ ಇಲ್ಲಿ ನೋಡು.
ತನ್ವಿ ಸೈಜ್ ಅಂತೂ ಬಟ್ಟೆನೇ ಸಿಗ್ತಿರ್ಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ಸೈಜ್ ತೋರಿಸ್ತಿದ್ರು. ಇವಳ ಸೈಜು ಚೆನ್ನಾಗಿರೋದೇ ಇರಲಿಲ್ಲ. ನಮಗಂತೂ ಹುಡ್ಕಷ್ಟರಲ್ಲಿ ಸಾಕು ಸಾಕಾಗೋಯ್ತು. ನಮಗೆ ಚೆನ್ನಾಗಿರೋದು ಬಟ್ಟೆ ಸಿಗ್ತಿಲ್ವಲ್ಲಪ್ಪ ಅಂತ ಟೆನ್ಷನ್ ಆಗಿದ್ರೆ ಇವಳು ಒಂದು ಪ್ಯಾಂಟ್ ತೊಗೊಂಡು ಮಡಚ್ತಾ ಕೂತಿದ್ಲು.
ತನ್ವಿ ಪ್ಯಾಂಟ್ ಮಡಚಿಡ್ತಾ ಇದೆಯಾ?
ಎರಡು ಮೂರು ಶಾಪಲ್ಲಿ ನೋಡಿದ್ವಿ ಬಟ್ಟೆಗಳನ್ನ, ಎಲ್ಲ ತುಂಬ ಚಿಕ್ಕದು ತೋರಿಸ್ತಿದ್ರು, ಇಲ್ಲ ತುಂಬ ದೊಡ್ಡದಾಗಿರೋದು ತೋರಿಸ್ತಿದ್ರು. ಸರಿ ಅಂತ ಹೇಳಿ ಫೈನಲಾಗಿ ಚೆನ್ನಾಗಿರೋದು ಒಂದು ಜೊತೆನ ಫ್ಯಾನ್ಸಿಯಾಗಿರೋದನ್ನ ನೋಡಿಕೊಂಡು ತೊಗೊಂಡು ಬಂದ್ವಿ. ನೆಕ್ಸ್ಟು ನಾವು ಟಾಪ್ಗಳು ನೋಡೋಣ ಅಂತೇಳಿ ಟಾಪ್ ಅಂಗಡಿಗೆ ಹೋದ್ವಿ. ಅಲ್ಲಂತೂ ರೈಟು ತುಂಬಾ ಜಾಸ್ತಿ ಮತ್ತು ಕ್ವಾಲಿಟಿ ತುಂಬಾ ಕಡಿಮೆ ಇತ್ತು. ಸರಿ ಬೇಡ ಅಂತ ಹೇಳಿ ಬಂದ್ವಿ. ತುಂಬಾ ಬಿಸಿಲು, ತನ್ವಿ ನೀರು ಕುಡಿಬೇಕು ಅಂತಿದ್ಲು. ನೀರನ್ನು ನಾವು ಗಾಡಿ ಡಿಕ್ಕಿಲೇ ಇಟ್ಬಿಟ್ಟಿದ್ವಿ. ನಾನು ಪರ್ಸಲ್ಲಿ ಜ್ಯೂಸ್ ಬಾಟಲ್ ಇಟ್ಕೊಂಡಿದ್ದೆ ಚಿಕ್ಕದು, ಮೋಹಿತ್ಗೆ ಬೇಕಾಗುತ್ತೆ ಅಂತೇಳಿ ಅದನ್ನೇ ಕೊಟ್ಟೆ, ಕುಡಿದ್ಲು. ರೆಡಿಮೇಡ್ ಡ್ರೆಸ್ಗಳು ಕೂಡ ನೋಡಿದ್ವಿ, ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ, ಎಲ್ಲ ಹಳೆ ಡಿಸೈನೇ ಇತ್ತು, ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ತನ್ವಿಗೆ ಬಟ್ಟೆ ತಗೊಂಡು ಅಲ್ಲಿಂದ ಹೊರಟ್ವಿ. ನಾವು ಸೀರೆ ಅಂಗಡಿಗೆ ಎಲ್ಲೂ ಹೋಗೋಕೆ ಹೋಗ್ಲಿಲ್ಲ, ಮಕ್ಕಳಿದ್ದಿದ್ರಿಂದ ಬಿಸಿಲು ಆಗ್ತಿಲ್ಲ ನಡೀರಿ ಅಂತ ಅಂದರು. ಸರಿ ಅಂತೇಳಿ ನಾವು ಕೂಡ ಹೊರಟ್ವಿ.
ತಿರ್ಸಿ ಕಡೆಗೆ.
ಬರ್ತಾ ಹಾಗೇನೆ ಐಸ್ ಕ್ರೀಮ್ ತಿನ್ನೋಣ ಅಂತೇಳಿ ಐಸ್ ಕ್ರೀಮ್ ಗಾಡಿ ಹತ್ರ ಹೋದ್ವಿ, ಎಲ್ಲ ಐಸ್ ಕ್ರೀಮ್ ತೊಗೊಂಡ್ವಿ.
ನಿಧಾನ.
ಈ ಬಿಸಿಲಲ್ಲಿ ಎಷ್ಟು ಐಸ್ ಕ್ರೀಮ್ ತಿಂದ್ರೂ ಜ್ಯೂಸ್ ಕುಡಿದ್ರೂ ಸಮಾಧಾನ ಅಂತ ಅನ್ಸೋದೇ ಇಲ್ಲ, ಸಿಕ್ಕಾಬಟ್ಟೆ ಬಿಸಿಲು. ತನ್ವಿನೂ ಕೂಡ ಈ ಬಿಸಿಲಲ್ಲಿ ನಮ್ಮ ಜೊತೆನೇ ಸುತ್ತಿದ್ಲು, ಗಲಾಟೆ ಮಾಡಲಿಲ್ಲ, ಸುಮ್ಮನೆ ಇದ್ಲು ಇವತ್ತಂತೂ.
ಆಯ್ತು, ತಿನ್ಸಿಸ್ಕೋ ಪಾಪ.
ಐಸ್ ಕ್ರೀಮ್ ತಿನ್ಕೊಂಡು ನಾವು ಕೂಡ ಹೊರಟ್ವಿ, ಆನಂದ್ ಅವರು ಕೂಡ ಹೊರಟ್ರು. ಮನೆಗೆ ಬರೋಷ್ಟರಲ್ಲಿ ಟೈಮ್ 2:30 ಆಯಿತು. ನಾವು ಕೂಡ ಬಿಸಿಲಲ್ಲಿ ಬಂದು ಸುಸ್ತಾಗಿತ್ತು, ಹೊಟ್ಟೆ ಬೇರೆ ತುಂಬಾ ಹಸಿತಿತ್ತು. ಸಾಂಬಾರನ್ನ ನಾನು ಬೆಳಗ್ಗೆನೇ ಮಾಡಿಟ್ಬಿಟ್ಟು ಬಂದಿದ್ದೆ. ಹಸ್ಬೆಂಡು ಮಧ್ಯಾಹ್ನ ಊಟಕ್ಕೆ ಬಂದು ಅನ್ನ ಕೂಡ ಮಾಡಿಟ್ಟಿದ್ರು. ನಾವು ಕೂಡ ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡಿದ್ವಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.